Hello friends, welcome to our channel. ಬರ್ರಿ, ನಾವು ಈಗ ಬೆಳಗ್ಗೆ ಏನೇನು ತಯಾರು ಮಾಡಿದ್ವಿ ನೋಡ್ರಿ. ಅವ್ರ ಮನೆಗೆಲ್ಲ ಅವ್ರನ್ನ ಕಳಿಸಿದೆ. ಬೆಳಗ್ಗೆ ನಾನು ಚಪಾತಿ, ಆಲೂಗಡ್ಡೆ ಪಲ್ಯ. ಏನು ಇವರು ಬರೀ ಚಪಾತಿ ಚಪಾತಿ ಮಾಡ್ತಾರೆ. ಬೆಳಗ್ಗೆ ಜಲ್ದಿ ಆಗೋದೇ ಚಪಾತಿ. ಹಾಗಾಗಿ ನಾನು ಸಾಯಂಕಾಲ ರೊಟ್ಟಿ ಮಾಡ್ತೀನಿ, ಈಗ ಚಪಾತಿ ಮಾಡಿರ್ತೇನೆ. ಹಾಗಾಗಿ ಚಪಾತಿ ಮಾಡಿ ಬಾಕ್ಸ್ ಕೊಟ್ಟು ಕಳಿಸಿದೆ ಇಬ್ಬರು.
ನೋಡಿರಿ, ಆಲೂಗಡ್ಡೆ ಪಲ್ಯ ಮತ್ತು ಚಪಾತಿ ಮಾಡಿದ್ದೆ. ಬಾಕ್ಸಿಗೆ ಕಟ್ಟಿ ಇಷ್ಟು ಉಳ್ದೈತಿ. ಈಗ ನಾನು ಸ್ವಲ್ಪ ಚಪಾತಿ ಹಿಟ್ಟೈತಿ, ಚಪಾತಿ ಮಾಡಿಕೊಂಡು
ಚಪಾತಿ ಸ್ವಲ್ಪ ಹಿಟ್ಟು ಉಳಿದಿತ್ತು, ನಾನು ಬಿಸಿ ಚಪಾತಿ
ಊಟ ಮಾಡ್ಬೇಕು ನೋಡಿರಿ. ಚಪಾತಿ ಮಾಡಿಕೊಂಡು ಊಟ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು
ಮಾಡಿ.
ಸಾಯಂಕಾಲ ನೋಡಿರಿ, ಮತ್ತು ನಮ್ಮ ನಿಖಿಲ ಮಿರ್ಚಿ ಮಾಡಿ ಮಮ್ಮಿ ಅಂದ. ಹಾಗಾಗಿ ನಾನು ಹಸಿ ಕಡಲೆ ಹಿಟ್ಟನ್ನು ಸಾಣಿಸಿ ಇಟ್ಕೊಂಡೆ. ಅದ್ರಾಗ 1 ಟೀ ಸ್ಪೂನಷ್ಟು ಅಜ್ವಾನ್ ಕಾಳು ಅಥವಾ ಹೋಮ್ ಕಾಳನ್ನು ಹಾಕ್ಕೊಂಡಿದ್ದೀನಿ. ಆ ನಂತರ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ಗಿಂತ ಕಡಿಮೆ ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾದೆಣ್ಣೆನೂ ಸಹಿತ ಇದಕ್ಕೆ ಹಾಕ್ಕೊಂಡೆ. ಮಸ್ತಾಗ ಕಾದಿರ್ಬೇಕು ನೋಡ್ರಿ ಎಣ್ಣೆ. ಶಿಸ್ತಾಗ ಕಾಯ್ತಂದ್ರೆ ಮಿರ್ಚಿ ಮಸ್ತ್ ಆಗ್ತಾವು. ಕಾದೆಣ್ಣೆ ಹಾಕ್ಕೊಂಡು ಚಂದಾಗ ಹಿಟ್ಟನ್ನೆಲ್ಲ ಕಲಸ್ಬೇಕು ನೋಡ್ರಿ. ಎಲ್ಲ ಹಿಟ್ಟಿಗೆ ಅಂಟ್ಕೊಳ್ಳುವಂಗೆ ಕಲಸಿದೆ. ಕಲಸಿದ ನಂತರ ನಾನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಅದನ್ನು ಚೆಂದಾಗಿ ಕಲಸ್ಬೇಕು ನೋಡ್ರಿ. ಈ ರೀತಿ ನೀರಲ್ಲಿ ಹಿಟ್ಟನ್ನು, ಅತಿ ಗಟ್ಟಿನೂ ಬೇಡ, ಅತಿ ನೀರೂ ಬೇಡ, ಮೀಡಿಯಮ್ ಇರಬೇಕು. ದೋಸೆ ಹಿಟ್ಟಿಗಿಂತ ಗಟ್ಟಿ ಇರಬೇಕು ಹಿಟ್ಟು. ಮಿರ್ಚಿ ಎದ್ದಿ ಬಿಟ್ವಿ ಅಂದ್ರೆ ಮಿರ್ಚಿ ಹಿಡಿಬೇಕು ನೋಡ್ರಿ. ಮೆಣಸಿನ್ಕಾಯಿ ಹಿಟ್ಟನ್ನು ಹಿಡಿಬೇಕು. ಆ ರೀತಿ ಹಿಟ್ಟನ್ನು ಕಲಸ್ಬೇಕು. ಈ ರೀತಿ ಗರ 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 ತಿರುಗಿಸಿದ್ವಂದ್ರೆ ಹಿಟ್ಟನ್ನು ಅದು ಮಿರ್ಚಿ ಚೆನ್ನಾಗಿ ಬರ್ತವೆ ನೋಡ್ರಿ, ಮಸ್ತ್ ಆಗ್ತಾವೆ ಮಿರ್ಚಿ. ಇದು ಇನ್ನೊಂದು ಸ್ವಲ್ಪ ನನಗೆ ನೀರು ಅನ್ನಿಸ್ತು, ನಾ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಒಂದು 2 ಸ್ಪೂನಷ್ಟು ಹಿಟ್ಟನ್ನು ಹಾಕ್ಕೊಂಡು ಮತ್ತಷ್ಟು ಕಲಸ್ಕೊಂಡೆ ನಾನು. ಮನೆಯ ಹಿಟ್ಟು ಖಾಲಿ ಇತ್ತು, ಹಾಗಾಗಿ ನಾನು ಅಂಗಡಿಯಾಗ ತಂದಿರುವಂತಹ ಹಿಟ್ಟನ್ನು ಕಲಸಿದ್ದೀನಿ ನೋಡ್ರಿ. ಈಗ ನೋಡ್ರಿ, ಇವು ನಮ್ಮ ಹೊಲದಲ್ಲಿ ಬೆಳೆದಿರುವಂತಹ ಮೆಣಸಿನ್ಕಾಯಿ ನಮ್ಮ ಆಂಟಿಯವರು ಕೊಟ್ಟು ಕಳಿಸಿದ್ರು. ಅದೇ ಮೆಣಸಿನ್ಕಾಯಿ ಖಾರ ಇಲ್ಲ ನೋಡ್ರಿ, ಮಸ್ತ್ ಇದ್ದು ಮೆಣಸಿನ್ಕಾಯಿ. ಆ ಮೆಣಸಿನ್ಕಾಯಿನ ತುಂಬನ್ನ ಇಷ್ಟಿಷ್ಟೇ ಕಟ್ ಮಾಡ್ಬೇಕು ನೋಡ್ರಿ ನಾವು. ಕಟ್ ಮಾಡಿದ್ವಂದ್ರೆ ಅವು ಎಣ್ಣೆ ಹಿಡಿದು ಆ ಮೆಣಸಿನ್ಕಾಯಿ ಚಂದಾಗ ಬೆಂದಿರ್ತಾವೆ ಎಣ್ಣೆಯಲ್ಲಿ, ರುಚಿನ ಆಗ್ತಾವೆ, ಮಸ್ತ್ ಆಗ್ತಾವೆ. ಈಗ ನೋಡ್ರಿ, ಒಂದು 10-15 ನಿಮಿಷದ ನಂತರ ಮೆಣಸಿನ್ಕಾಯಿನ ಈ ರೀತಿ ಬಿಡಾಕತ್ತೀನಿ. ಒಂದು ಅರ್ಧ ಗಂಟೆ ಬಿಟ್ಟರು, ಒಂದು ಅರ್ಧ ಗಂಟೆ ಒಂದು ಗಂಟೆ ಹಿಟ್ಟು ನೆನಬೇಕು ನೋಡ್ರಿ. ಹಿಟ್ಟು ನೆಂದಂಗೆಲ್ಲ ಮಸ್ತ್ ಆಗ್ತಾವು ಮಿರ್ಚಿ ಬಜ್ಜಿ.
ಈ ರೀತಿ ಮುಕ್ಕಾಲು ಭಾಗದಷ್ಟು ಇಟ್ಟು ಒಂದು ಕಾಲು ಭಾಗ ಮಾತ್ರ ಮೆಣಸಿನ್ಕಾಯಿ ಕಾಣುವಂಗೆ ಮಿರ್ಚಿನ ಬಿಡಬೇಕು. ಫುಲ್ ಫಿಲಪ್ ಮಾಡಿಬಿಟ್ವಿ ಅಂದ್ರೆ ಆ ಮೆಣಸಿನ್ಕಾಯಿ ಬೆಂದಿರಲ್ಲ ನೋಡ್ರಿ, ಹಂಗಾಗಿ ಅವು ಅಷ್ಟೊಂದು ಸರಿ ಅನಿಸೋದಿಲ್ಲ. ಇದೇ ರೀತಿ ಮಿರ್ಚಿ ಮೆಣಸಿನ್ಕಾಯಿ ಇದೇ ರೀತಿಯೇ ಬಿಡಬೇಕು ಮೆಣಸಿನ್ಕಾಯಿ ಬಜ್ಜಿನ, ಅಂದ್ರೆ ರುಚಿ ಆಗಿರ್ತಾವ. ಮೆಣಸಿನ್ಕಾಯಿ ಬಾಯಲ್ಲಿ ಸಿಕ್ಕರೆ ಅಷ್ಟು ಟೇಸ್ಟನ್ನು ಆಗಿರ್ತಾವ ಮೆಣಸಿನ್ಕಾಯಿ ಬಜ್ಜಿ. ನೋಡ್ರಿ ಎಷ್ಟು ಚಂದ ಗರಿ ಗರಿಯಾಗಿ ಕಾಣ್ತೈತೆ ನೋಡ್ರಿ ಮೆಣಸಿನ್ಕಾಯಿ ಬಜ್ಜಿ. ನಾವು ಅಗಲವಾದ ಪಾತ್ರೆಯಲ್ಲಿ ಹಿಟ್ಟನ್ನು ಕಲಸಿದ್ವಿ ಅಂದ್ರೆ ಮೆಣಸಿನ್ಕಾಯಿನ ಹಿಟ್ಟು ಎದ್ದಿ ಬಿಡಲಿಕ್ಕೆ ಮಸ್ತ್ ಆಗ್ತಾವ. ಅತ್ತನ ಪಾತ್ರೆ ತೊಗೋಬಾರ್ದು ನೋಡ್ರಿ, ನಾವು ಆದಷ್ಟು ಅಗಲವಾದ ಪಾತ್ರೆಯನ್ನು ತೊಗೊಂಡ್ರೆ ಮಿರ್ಚಿ ಮಸ್ತ್ ಆಗ್ತಾವೆ ನೋಡ್ರಿ. ನಾನು ಒಂದು 6 ಮಿರ್ಚಿನ ಮಾಡ್ಕೊಂಡೆ, ಯಾಕಂದ್ರೆ ಟೀ ಟೈಮುನ್ಯಾಗ ಟೀ ಕುಡಿತಾ ಮಿರ್ಚಿ ತಿನ್ನೋಣ ಅಂಥೇಳಿ ಒಂದು 6 ಮಾಡಿಕೊಂಡು ಕೊಂತೀನಿ ನೋಡ್ರಿ. ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಮೆಣಸಿನ್ಕಾಯಿ ಬಜ್ಜಿ ಆದರೂ ಈಗ ಆಲೂ ಬೋಂಡ ಪಲ್ಯ ಇತ್ತು, ಹಂಗೆ ನೋಡೋಣ ಅನ್ಕೊಂಡು ಈ ರೀತಿ ಆಲೂ ಬೋಂಡನ 2 ಉಂಡೆಗಳನ್ನು ಮಾಡ್ಕೊಂಡ್ವಿ. ಇಬ್ಬರು ಇದ್ವಲ್ಲ, ಅದಕ್ಕೆ ಎರಡೇ ಉಂಡೆ ಸಾಕು ಅಂತ, ಎರಡೇ ಬೋಂಡ ಸಾಕು ನೋಡೋಣ ಹೆಂಗಿರ್ತಾವ ಅಂತಂದು ಮಾಡಕತ್ತೆ ನಾನೀಗ ಎರಡೇ ಎರಡು ಬೋಂಡನ ಬಿಟ್ಟಿವಿ. ನೋಡ್ರಿ, ಇವು ಕೂಡ ಒಳಗಡೆ ಎಲ್ಲ ಮೆತ್ತ ಮೆತ್ತಗಾಗಿದ್ವು, ಹೊರಗಡೆ ಕ್ರಿಸ್ಪಿಯಾಗಿದ್ವು. ಎಷ್ಟು ಚಂದ ಉಬ್ಬಿತ್ತು ನೋಡ್ರಿ, ಮಸ್ತ್ ಅಂದ್ರೆ ಮಸ್ತಾಗಿದ್ವು ಇವು ಕೂಡ. ಆಲೂ ಬೋಂಡ ಅಥವಾ ಬದ್ನಿಕಾಯಿ ಬೋಂಡನೂ ಮಸ್ತಾಗಿರ್ತಾವೆ ನೋಡ್ರಿ. ಬದ್ನಿಕಾಯಿ ಬೋಂಡ ಭಾಳ ಟೇಸ್ಟಾಗಿರ್ತಾವೆ, ಇದಕ್ಕಿಂತ ಅವೇ ಟೇಸ್ಟಾಗಿರ್ತಾವೆ ನೋಡ್ರಿ. ಎರಡೇ ಎರಡು ಇವು ಸ್ವಲ್ಪ ವೇಟ್ ಇದ್ವಲ್ಲ, ಹಾಗಾಗಿ ಸ್ವಲ್ಪ ತಳ ಹತ್ತಿದ್ವು. ಎಣ್ಣೆ ಮಾತ್ರ ಸಾಕಷ್ಟು ಹೇರಳವಾಗಿ ಹಾಕ್ಬೇಕು ನೋಡ್ರಿ, ಅಂದ್ರೆ ಮೆಣಸಿನ್ಕಾಯಿ ಬಜ್ಜಿ ಮಸ್ತ್ ಆಗ್ತಾವು. ಎಣ್ಣೆಯಲ್ಲಿ ಮಿರ್ಚಿ ತೇಲಿದ್ವು ಅಂದ್ರೆ ರೌಂಡಾಗಿ ಚಂದ ಆಗ್ತಾವು. ಸ್ವಲ್ಪ ನಾವು ಎಣ್ಣೆ ಕಡಿಮೆ ಹಾಕಿದ್ವಿ ಅಂದ್ರೆ
ಸ್ವಲ್ಪ ತೆಗಿ ಅದನ್ನು ನೋಡಿ. ಮಿರ್ಚಿ ಈ ರೀತಿ ನೋಡ್ರಿ.
ಬಜ್ಜಿ ಮಾತ್ರ ಸರಿ ಆಗೋದಿಲ್ಲ.
ಎಣ್ಣೆ ಮೆಣಸಿನ್ಕಾಯಿನೂ ಎಣ್ಣೆಯಲ್ಲಿ ಬೆಂದಿರುತ್ತೆ, ಹಂಗಾಗಿ ಖಾರ ಕಡಿಮೆ ಇರುತ್ತೆ, ಟೇಸ್ಟ್ ಆಗ್ತವೆ, ರುಚಿಯಾಗಿರ್ತವೆ.
ಹಂಗಾಗಿ ಈಗ ನೋಡ್ರಿ, ಟೀ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮತ್ತು ಆಲೂ ಬೋಂಡಾನ ಇಟ್ಕೊಂಡು ಕುತ್ಕೊಂಡಿದ್ವಿ ತಾಯಿ ಮಗ ಇಬ್ಬರು.
ಬೋಂಡ ನೋಡ್ರಿ ಮಸ್ತಾಗಿದ್ವು.
ನೋಡೋಣ ಟೇಸ್ಟ್ ಅಂಥೇಳಿ.
ಆಲೂ ಬೋಂಡ ಟೀ ಜೊತೆ ಇವತ್ತಿನ ಮಿರ್ಚಿ ಸೂಪರ್ ಕಾಂಬಿನೇಷನ್.
ಮೆಣಸಿನ್ಕಾಯಿ ಬಜ್ಜಿ ಮಾಡಿ ಮೆಣಸಿನ್ಕಾಯಿನೂ ಸಹಿತ ತಿಂದ್ರೆ ರುಚಿ ಆಗ್ತಾವ್ರಿ. ಬರೀ ಕೆಲವೊಬ್ರು ಏನು ಮಾಡ್ತಾರೆ, ಬರೀ ಹಿಟ್ಟನ್ನು ತಿಂದು ಮೆಣಸಿನ್ಕಾಯಿನ ಬಿಸಾಕ್ತಿರ್ತಾರೆ. ಆದ್ರೆ ಆ ರೀತಿ ಮಾಡಬಾರ್ದು. ಇದನ್ನು ಮೆಣಸಿನ್ಕಾಯಿ ಸಹಿತ ತಿಂದ್ವಿ ಅಂದ್ರೆ ಟೇಸ್ಟಾಗಿರುತ್ತೆ, ಇದೇ ಸಖತ್ ಮಜಾ ಇರುತ್ತೆ.
ಈ ರೀತಿ ತಿನ್ಬೇಕು ನೋಡ್ರಿ ಮೆಣಸಿನ್ಕಾಯಿ ಬಜ್ಜಿನ. ನಾನು ಕೆಲವೊಬ್ಬರು ನೋಡಿದ್ದೀನಿ, ಆದ್ರೆ ಹಿಟ್ಟು ತಿಂದು ಅದು ಮೆಣಸಿನ್ಕಾಯಿನ ಬಿಟ್ಬಿಟ್ಟಿರ್ತಾರೆ. ಹಂಗೆ ಮಾಡೋ ಬದಲು ಇದೇ ರೀತಿ ಖಾರದ ಮೆಣಸಿನ್ಕಾಯಿ ತಂದು ಈ ರೀತಿ ಮೆಣಸಿನ್ಕಾಯಿ ಬಜ್ಜಿನ ಮಾಡಿಕೊಂಡು ತಿನ್ನೋದ್ರಲ್ಲಿ ರುಚಿ ಅದ್ಭುತವಾಗಿರುತ್ತೆ ನೋಡ್ರಿ. ಮಸ್ತಾಗಿದ್ವು, ಟೇಸ್ಟನಾಗಿದ್ವು. ಟೀನು ಸಹಿತ ಹಾಗೆ ಸೂಪರಾಗಿ ಆಗಿತ್ತು. ಟೀಯನ್ನು ಸವಿತಾ ಸವಿತಾ ಚಹಾ ಕುಡಿದು, ಮಿರ್ಚಿ ತಿಂದು ಮತ್ತು ಹಾಲು ಬೋಂಡಾನು ಸಹಿತ ಟೇಸ್ಟ್ ನೋಡಿದ್ವಿ. ಮಸ್ತಾಗಿದ್ವು, ಹಾಲು ಬೋಂಡಾನು ಮಸ್ತಾಗಿದ್ವು. ಆದ್ರೇನು ನನಗೆ ಅದರೊಳಗೆ ಮಿರ್ಚಿ ಮಾತ್ರ ಇದಕ್ಕಿಂತ ಟೇಸ್ಟ್ ಅನಿಸಿದ್ವು. ಇದು ಸ್ವಲ್ಪ ಒಳಗಡೆ ಮೆತ್ತ ಮೆತ್ತಗಿತ್ತು, ಹೊರಗಡೆ ಕ್ರಿಸ್ಪಿಯಾಗಿತ್ತು. ಹಾಗಾಗಿ ನನಗದು ಇಷ್ಟ ಆಯಿತು ಮಿರ್ಚಿ. ನೋಡಿರಿ, ನಾ ತಿಂದಮೇಲೆ ನಮ್ಮ ಯಜಮಾನ್ರಿಗೆ ಮಾಡ್ಬೇಕಂತೇಳಿ ಮತ್ತೆ ಮಾಡಿದೆ. ಹಿಟ್ಟಂತೂ ಸಖತ್ತಾಗಿ ನೆಂದಿತ್ತಲ್ಲ, ಹಂಗಾಗಿ ಉಬ್ಬುಬ್ಬಿ ಮೆಣಸಿನ್ಕಾಯಿ ಉಬ್ಬಿ ಎಷ್ಟು ಚಂದ ಬಂದಿದ್ವು ಅಂದ್ರೆ ಮಸ್ತ್ ಬಂದಿದ್ವು ನೋಡ್ರಿ. ಮಿರ್ಚಿ ಮಾತ್ರ ಸೂಪರಾಗಿದ್ವು. Thank you, ಧನ್ಯವಾದ.